Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ಧನುರಾಶಿ. ಧನುರಾಶಿಯ ಮೂಲ ಪೂರ್ವಾಷಾಢ ಹಾಗೂ ಉತ್ತರಾಷಾಢ ನಕ್ಷತ್ರ ಸಂಜಾತರಲ್ಲಿ ಉತ್ತರಾಷಾಢ ಹಾಗೂ ಮೂಲ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳಿರುವ ಮಾಸವಿದು. ಮೂಲ ಹಾಗೂ ಉತ್ತರಾಷಾಢ ನಕ್ಷತ್ರ ಸಂಜಾತರಿಗೆ ಸಪ್ತಮ ಗುರುವಿನ ಎಲ್ಲ ರೀತಿಯ ಅನುಗ್ರಹ ಸಿಗಲಿದೆ. ಹಾಗೆಯೇ ಉತ್ತಮ ಆರೋಗ್ಯ, ಉತ್ತಮ ವೈವಾಹಿಕ ಜೀವನ, ಉತ್ತಮ ಕೌಟುಂಬಿಕ ಜೀವನ, ವೃತ್ತಿ ಉದ್ಯೋಗ ವ್ಯಾಪಾರದಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕಾಡಲಾರದೆ ನೀವು ಅಂದುಕೊಂಡಂತೆಯೇ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ನಿರೀಕ್ಷೆಗೆ ತಕ್ಕಂತೆಯೇ ನಡೆಯಲಿದೆ. ಹಾಗೆಯೇ ನಿಮ್ಮ ಪರಿಶ್ರಮಕ್ಕೆ ಸೂಕ್ತ ಪ್ರತಿಫಲವೂ ಸಿಗಲಿದೆ. ವಿದ್ಯಾರ್ಥಿ ವರ್ಗವು ಮಾತ್ರ ಶ್ರದ್ಧಾವಿಹೀನರಾಗದೆ ವಿದ್ಯಾಭ್ಯಾಸದೆಡೆ ಆಸಕ್ತಿ ವಹಿಸಬೇಕು. ಕಾರಣ, ನಿಮಗೆ ಅರ್ಧಾಷ್ಟಮ ಶನಿ ಸಂಚಾರವೇನಿದೆ ಅದು ನಿಮ್ಮ ಮನಸ್ಸನ್ನು ವಿದ್ಯಾಭ್ಯಾಸದಿಂದ ಅನ್ಯ ವಿಷಯಗಳೆಡೆ ಆಕರ್ಷಿತರನ್ನಾಗಿ ಮಾಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಹೀಗಾಗಿ ನೀವು ವಾಗ್ದೇವಿ ಸರಸ್ವತಿಯ ಶಾರದಾ ಭುಜಂಗ ಸ್ತೋತ್ರವನ್ನು ವಿದ್ಯಾರ್ಥಿ ವರ್ಗವು ಪ್ರತಿನಿತ್ಯ ಪಠಿಸುವುದು ಅಥವಾ ಆಲಿಸುವುದರಿಂದ ನಿಮ್ಮ ಒಂದು ಸ್ಮರಣೆ, ಏಕಾಗ್ರತೆ ಮತ್ತು ಶ್ರದ್ಧೆಯು ಹೆಚ್ಚಾಗಲಿದೆ. ಮುಂದಿನ ಜೀವನಕ್ಕಾಗಿ ಈ ಒಂದು ಒಳ್ಳೆಯ ಕಾಲವನ್ನು ಸದುಪಯೋಗಪಡಿಸಿಕೊಳ್ಳುವ ಮುಂದಿನ ಜೀವನಕ್ಕಾಗಿ ನೀವು ಎಲ್ಲ ರೀತಿಯ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಉತ್ತಮವಾಗಿ ಸಿದ್ಧಗೊಳ್ಳಲು ಶಾರದಾ ದೇವಿಯ ಶಾರದಾ ಭುಜಂಗ ಪ್ರಯಾತ ಸ್ತೋತ್ರವನ್ನು ಪ್ರತಿನಿತ್ಯವೂ ತಪ್ಪದೇ ಆಲಿಸಿ. ನೀವು ಪೀಡಾ ಪರಿಹಾರಾರ್ಥವಾಗಿ ಅರ್ಧನಾರೀಶ್ವರ ಸ್ತೋತ್ರ ಹಾಗೂ ದತ್ತಸ್ತವರಾಜ ಸ್ತೋತ್ರಗಳನ್ನು ಧನುರಾಶಿ ಸಂಜಾತರು ಪೀಡಾ ಪರಿಹಾರಾರ್ಥವಾಗಿ ಪ್ರತಿನಿತ್ಯವೂ ಅರ್ಧನಾರೀಶ್ವರ ಹಾಗೂ ದತ್ತಸ್ತವರಾಜ ಸ್ತೋತ್ರಗಳನ್ನು ತಪ್ಪದೆ ಪಠಿಸಿ ಅಥವಾ ಆಲಿಸಿ. ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka, ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.